ಧರ್ಮ ಧರ್ಮದ ವಿಷಯವಾಗಿ ಎಲ್ಲರೂ ಯೋಚಿಸುತ್ತಾರೆ. ಕೆಲವರು ತಮ್ಮದೇ ಧರ್ಮದ ಬಗ್ಗೆ, ಕೆಲವರು ಬೇರೆಯವರ ಧರ್ಮದ ಬಗ್ಗೆ, ಯಾರದೋ ಅಧರ್ಮದ ಬಗ್ಗೆ ಚರ್ಚೆಗಳು ಆಗುತ್ತಲೇ ಇರುತ್ತವೆ. ಈ ಜಗತ್ತಿನಲ್ಲಿ ಧರ್ಮದ ಬಗ್ಗೆ ಯೋಚನೆ ಮಾಡದವರು ಯಾರೊಬ್ಬರೂ ಇಲ್ಲ. ಆದರೆ ವಾಸ್ತವದಲ್ಲಿ ಧರ್ಮ ಎಂದರೇನು? ಯಾರಾದರೂ ಇದನ್ನು ತಿಳಿದಿದ್ದಾರೆಯೇ? ಯೋಚನೆ ಮಾಡಿ. ಎಲ್ಲಿ ಪ್ರೇಮವಿರುವುದೋ ಅಲ್ಲಿ ಸಂಘರ್ಷವೂ ಇರುವುದೇ? ನೀವು ಹೇಳುವಿರಿ ಅವಶ್ಯವಾಗಿ ಇರುತ್ತದೆ ಎಂದು. ಆದರೆ ನೀವು ಇನ್ನೂ ಸ್ವಲ್ಪ ಯೋಚಿಸಿದರೆ ನಿಮಗೇ ತಿಳಿಯುವುದು. ಯಾವ ಸಮಯದಲ್ಲಿ ಸಂಘರ್ಷವಾಗುವುದೋ ಆ ಸಮಯದಲ್ಲಿ ಪ್ರೇಮ ಮರೆತೇ ಹೋಗುವುದು. ಅನಂತರ ಆಸೆಗಳು ಹುಟ್ಟುತ್ತವೆ, ಅಹಂಕಾರ ಹುಟ್ಟುತ್ತದೆ, ಕ್ರೋಧ ಹುಟ್ಟುತ್ತದೆ. ಆದರೆ ಪ್ರೇಮ ಇಲ್ಲ. ಪ್ರೇಮ ಹುಟ್ಟುವುದಿಲ್ಲ. ಏಕೆಂದರೆ ಎಲ್ಲಿ ಪ್ರೇಮ ಹುಟ್ಟುವುದೋ ಅಲ್ಲಿ ಎಲ್ಲ ವಿವಾದಗಳು, ಎಲ್ಲ ಸಂಘರ್ಷಗಳು, ಎಲ್ಲ ಜಗಳಗಳು ನಾಶವಾಗುತ್ತವೆ. ಮಹಾಭಾರತದ ಕಥೆಯು ಒಂದು ಅಂಥ ಸಮಯದ ಕಥೆಯೇ ಆಗಿದೆ. ಕೆಲವರು ಪರಂಪರೆಯನ್ನೇ ಧರ್ಮವೆಂದು ತಿಳಿದು ಬದುಕುತ್ತಿದ್ದರು. ಇನ್ನು ಕೆಲವರು ಅಧರ್ಮದ ಧರ್ಮದ ನಾಶ ಮಾಡುತ್ತಿದ್ದರು. ವ್ಯಕ್ತಿಗಳ ನಡುವೆ ಪ್ರೇಮವಿತ್ತು, ಆದರೆ ಸಮಸ್ತ ವಿಶ್ವದ ಬಗ್ಗೆ ಹೃದಯದಲ್ಲಿ ಪ್ರೇಮವಿರಲಿಲ್ಲ. ಜಗತ್ತಿನಲ್ಲಿ ಕರುಣೆ ಇರಲಿಲ್ಲ. ಇದೇ ಕಾರಣದಿಂದ ನಾನು ಅವತರಿಸುತ್ತಿದ್ದೇನೆ. ಪರಿತ್ರಾಣಾಯ ಸಾಧೂನಾಂ, ಒಳ್ಳೆಯವರಿಗೆ ಮುಕ್ತಿ ದೊರಕಿಸಿಕೊಡಲು. ವಿನಾಶಾಯ ಚ ದುಷ್ಕೃತಾಂ, ಕೆಟ್ಟ ಕಾರ್ಯ ಮಾಡುವವರನ್ನು ನಾಶ ಮಾಡಲು. ಧರ್ಮ ಸಂಸ್ಥಾಪನಾರ್ಥಾಯ, ಧರ್ಮದ ಸ್ಥಾಪನೆಗಾಗಿ ನಾನು ವಾಸುದೇವ ಕೃಷ್ಣ ಪ್ರವೇಶ ಮಾಡುತ್ತಲಿದ್ದೇನೆ ಮಹಾಭಾರತದ ಈ ಕಥೆಯಲ್ಲಿ.
ಇಲ್ಲಿಗೆ ಎಳೆದುಕೊಂಡು ಬಾ.
ದೇವತಾಹ. ಇದರರ್ಥ ಎಲ್ಲಿ ನಾರಿಯರ ಪೂಜೆ ಆಗುತ್ತೋ ಅಲ್ಲಿ ದೇವತೆಗಳಿರ್ತಾರೆ. ಸ್ತ್ರೀ ಜನ್ಮದಿಂದ ಯಾರದ್ದೋ ಮಗಳು, ಧರ್ಮದಿಂದ ಯಾರಿಗೋ ಹೆಂಡತಿ, ಹಾಗೆ ಕರ್ಮದಿಂದ ಯಾರಿಗೋ ತಾಯಿ. ಒಬ್ಬಳು ಹೆಣ್ಣಿಗೆ ನಮ್ಮ ಮನಸ್ಸಲ್ಲಿರೋದು ಇದೇ ಚಿತ್ರ ಅಲ್ವಾ? ನಮ್ಮ ಜೀವನದಲ್ಲಿ ಹೆಣ್ಣಿನ ಒಂದು ಅಸಾಮಾನ್ಯವಾದ ಯೋಗದಾನ ಇದೆ. ಹಾಗೆ ಹೆಣ್ಣಿಲ್ಲದೆ ನಾವೇನೂ ಇಲ್ಲ. ಆದ್ರೆ ಅಧಿಕಾರ, ಇದೇ ವಿಷಯದಲ್ಲಿ ನಾವು ತಪ್ಪು ಮಾಡೋದು. ಯಾವಾಗ ಒಂದು ಹೆಣ್ಣು ಮಗಳಾಗಿರ್ತಾಳೋ, ಯಾವಾಗ ಜನ್ಮ ಪಡಿತಾಳೋ, ಆಗ ಅವಳ ಮೇಲೆ ಅಧಿಕಾರ ಇರೋದು ತನ್ನ ತಂದೆಗೆ. ಅದಾದ ಮೇಲೆ ಯಾವಾಗ ಅವಳು ಮದುವೆ ಆಗತ್ತೋ ಆಗ ಅವಳ ಅಸ್ತಿತ್ವದ ಮೇಲೆ ಅಧಿಕಾರ ಇರೋದು ತನ್ನ ಗಂಡನಿಗೆ. ಯಾವಾಗ ಅವಳು ತಾಯಿ ಆಗ್ತಾಳೋ ಆಗ ತನ್ನ ಸಮಸ್ತ ಜೀವನದ ಅಧಿಕಾರವನ್ನ ತನ್ನ ಮಕ್ಕಳಿಗೆ ಕೊಟ್ಬಿಡ್ತಾಳೆ.
ಆದ್ರೆ ನಾವ್ ಯಾವಾಗ್ಲಾದ್ರೂ ಯೋಚನೆ ಮಾಡಿದೀವ, ಈ ಜೀವನ ಹೆಣ್ಣಿನದು, ಅವಳು ಎಲ್ಲರನ್ನೂ ಉದ್ಧಾರ ಮಾಡ್ತಿದ್ದಾಳೆ. ಹೀಗಿರುವಾಗ ಅವಳ ಜೀವನದ ಅಧಿಕಾರನೂ ಅವಳ ಹತ್ರನೇ ಇರ್ಬೇಕು ಅಲ್ವಾ? ಅವಳು ತನ್ನ ಜೀವನದ ತೀರ್ಮಾನವನ್ನ ತಾನೇ ತಗೋಬಹುದು, ತನ್ನ ಭಾಗ್ಯವನ್ನ ತಾನೇ ರೂಪಿಸ್ಕೋಬಹುದು. ಇದನ್ನ ಮಾಡೋದಕ್ಕೆ ನಾವು ನಮ್ಮನ್ನೇ ಬದಲಾಯಿಸ್ಕೋಬೇಕಾಗತ್ತೆ, ಚಿಂತನೆಗಳನ್ನ ಬದಲಾಯಿಸ್ಕೋಬೇಕಾಗತ್ತೆ. ಯಾಕೆ ಅಂದ್ರೆ ಈ ಚಿಂತನೆ ಇವತ್ತು ನಿನ್ನೆದಲ್ಲ, ಇದು ವರ್ಷಗಳಿಂದ ನಡ್ಕೊಂಡು ಬರ್ತಾನೆ ಇದೆ, ಹೀಗೆ ವರ್ಷಗಳ ತನಕ ನಡ್ಕೊಂಡು ಹೋಗತ್ತೆ. ನಾವಾಗೆ ಇದನ್ನ ಬದಲಾಯಿಸೋವರೆಗೂ. ಇದನ್ನ ಯಾವಾಗ ಬದಲಾಯಿಸಬಹುದು ಅಂದ್ರೆ ಇವತ್ತೇ ನಮ್ಮಲ್ಲಿ ಪರಿವರ್ತನೆಯನ್ನ ತಂದ್ರೆ. ಇವತ್ತಿನ ನಂತರ, ಈ ಕ್ಷಣದ ನಂತರ ಯಾವುದೇ ಹೆಣ್ಣಿನ ಮೇಲೆ ವಿನಾಕಾರಣ ಅಧಿಕಾರ ಸ್ಥಾಪನೆ ಮಾಡೋದಕ್ಕೂ ಮೊದಲು ಸಾವಿರ ಸಲ ಯೋಚನೆ ಮಾಡಿ. ಯಾಕೆ ಅಂದ್ರೆ ಯಾವಾಗ ಹೆಣ್ಣು ತನ್ನ ಅಧಿಕಾರವನ್ನ ಕಿತ್ಕೊಳ್ಳೋದಕ್ಕೆ ಮುಂದಾಗ್ತಾಳೋ ಆಗ ಏನಿದ್ರೂ ಕೇವಲ ಮಹಾ ವಿನಾಶನೇ ಆಗೋದು. ರಾಧೇ ರಾಧೇ.
ತುಂಬಾ ಚೆನ್ನಾಗಿತ್ತು ಪ್ರತಿಯೊಂದು.